ಸ್ವಾಭಿಮಾನನೇ ಅಭಿಮಾನದಿಂದ ಹೇಳ್ತಿರೋದು, ನಿಖಿಲ್ ಬರಬೇಕು.
ನಮಗೆ nikhilkumaraswamy ಇಷ್ಟ, ಬಿಜೆಪಿ ಆಗಿರ್ಬೋದು. ನಾವು ಸ್ವಲ್ಪ ಉಸಿರಾಡ್ಬೇಕಾದ್ರೆ ಮೋದಿ ಇದರಿಂದ.
ನಾವು ಬಂದಿರೋದು ಜನಸೇವೆ ಮಾಡಕ್ಕೆ, ಜನಸೇವೆ ಮಾಡಲೇಬೇಕು. ಹ್ಞೂ, ಏನೇ ಆದ್ರೂ ನಾವು ಯೋಗೇಶ್ವರ್ ಗೆಲ್ಲಿಸ್ತೀವಿ.
Channapatna by election ಅಖಾಡದಲ್ಲಿ ಈಗಾಗಲೇ ಮತದಾನ ಪ್ರಕ್ರಿಯೆಯು ಕೂಡ ಆಗಿದೆ. ಇದೆಲ್ಲದರ ನಡುವೆ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅನ್ನೋ ಕುತೂಹಲ ಎಲ್ಲರಲ್ಲೂ ಕೂಡ ಮನೆ ಮಾಡಿದೆ. ಈಗ ಮತದಾನ ಆದ ನಂತರ ಈ ಕ್ಷೇತ್ರದ ಮತದಾರ ಪ್ರಭುಗಳು ಏನ್ ಹೇಳ್ತಾರೆ ಅನ್ನೋ ಕುತೂಹಲ ಇದ್ದೇ ಇದೆ. ನಾನು ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಮತ ಹಾಕಿದ್ರ?
ಹಾಕಿದ್ದೀವಿ.
ಬಿಡಿ, ಇದನ್ನ ನಾನು ಇಟ್ಕೋತೀನಿ.
ಹ್ಮ್,
ಆ, ಯಾರು ಗೆಲ್ಬೋದು?
nikhilkumaraswamy.
ಹೌದಾ? ನೀವು ನಿಖಿಲ್ಗೆ ಓಟ್ ಹಾಕಿದಿರಿ?
ಹೌದು.
ಯಾಕೆ ನಿಖಿಲ್?
Channapatna ಕ್ಷೇತ್ರದಲ್ಲಿ ಅವ್ರು ಒಡ್ಡಾಡ್ತಾರೆ. ಈ ಚನ್ ರಾಮನಗರ ಜಿಲ್ಲೆಗೆ ಅವ್ರು ಬೇಕು, ಉಳಿಸ್ಕೊಂಡಿದ್ದೀವಿ. ಹೌದು.
ಆ, ಏನ್ ದುಡ್ಡೆಲ್ಲ ಎಷ್ಟು ಕೊಟ್ರು?
ದುಡ್ಡಿನ ಪ್ರಶ್ನೆ ಇಲ್ಲ ಸರ್, ಸ್ವಾಭಿಮಾನದಿಂದ ನಾವು ಹೋರಾಟ ಮಾಡ್ತಿದ್ದೀವಿ, ಅದು ಅಷ್ಟೇ ನಾವು ಹೇಳೋದು.
ಕಾಂಗ್ರೆಸ್ನವ್ರು ಎಷ್ಟು ಕೊಟ್ರು?
ಮನೆ ಮನೆ ಕೊಟ್ಟಿದ್ದಾರೆ ಸರ್, ಏನು ನಮ್ಮ ಅದು ಬೇಡ, ತಿರಸ್ಕಾರ, ಅದು ತಿರಸ್ಕಾರ ನಮಗೆ.
ಏನು ಆ ಮೂರ್ ಸಾವಿರದಿಂದ ಐದ್ ಸಾವಿರ ಕೊಟ್ಟಿದಾರಂತೆ.
ತಿರಸ್ಕಾರ ಸರ್, ಹೆಣ್ಮಕ್ಳಿಗೆ ಮನ್ವರ್ಸಕ್ಕೆ ಕೊಟ್ಟಿರ್ತಾರೆ, ನಮ್ಮ ತಿರಸ್ಕಾರ ಅದು. ನಿಖಿಲ್ ಗೆಲ್ಲಬೇಕು, ನಮ್ಮ ಅಭಿಮಾನ.
ಸ್ವಾಭಿಮಾನದಿಂದ ಓಟ್ ಹಾಕಿದಿರಿ?
ಹೌದು, ಸ್ವಾಭಿಮಾನದಲ್ಲೇ ಅಭಿಮಾನದಿಂದ ಹೇಳ್ತಿರೋದು, ನಿಖಿಲ್ ಬರಬೇಕು.
ಅವ್ರು ಗೆದ್ರೆ ಏನ್ ನಿರೀಕ್ಷೆ ಮಾಡ್ತೀರಾ ಅವರಿಂದ? ಏನ್ ಕೆಲಸ ಕೇಳ್ತೀರಿ?
ನಮ್ಮಲ್ಲಿ ಏನು ಕಳಪೆ ಕಾಮಗಾರಿ ಈಗ ನಡೀತಾ ಇದೆ, ಬೆಂಗಳೂರು ಗ್ರಾಮಾಂತರ ಜೊತೆಗೆ ಬೆಂಗಳೂರು ಮೆಗಾ ಸಿಟಿ ಅಂತ ಪ್ರಾಜೆಕ್ಟ್ ಕೊಟ್ಟಿದಾರಲ್ಲ, ಗುಂಡಿ ಮುಚ್ಚಕ್ಕೆ ಕೆಲಸ ಇಲ್ಲ, ಗುಂಡಿ ಮುಚ್ಚಕ್ಕೆ ಕಾಸಿಲ್ಲ, ಕೆಲಸ ಇಲ್ಲ ಅವ್ರಿಗೆ ಟೆಂಡರ್ ಕೊಡೋಕ್ಕೂ. ಆ ರೀತಿ ಇರಬೇಕಾದ್ರೆ ಇಲ್ಲಿ ಬಂದು ದುಡ್ಡು ಡೀಲ್ ಮಾಡ್ತಾರೆ ಅಂದರೆ ನಮಗೂ ಸ್ವಾಭಿಮಾನ ಇರ್ತದೆ ಸರ್. ನನ್ನ ನನ್ನ ಮೆಗಾ ಸಿಟಿ ಅಂತ ಹೇಳ್ತಾರಲ್ಲ, ಅದಕ್ಕೆ ದುಡ್ಡಿಲ್ಲ ಅಂದಾಗ ನಾನು ಇಲ್ಲಿ ದುಡ್ಡು ತಗೋದು ಬೇಡ. ಆ ವೈಯಕ್ತಿಕ ಮನ್ಸು ವ್ಯಕ್ತಿ ನಾನು. ಇಂಥ ಒಬ್ಬ ಪ್ರಜೆ ಊರೂರಲ್ಲಿ ಹತ್ತು ಹತ್ತು ಜನ ಹುಟ್ಟಬೇಕು. ಆವಾಗ ಅವ್ರಿಗೆ ಮೋ ಮಖ ಮೋಕ್ಷ ಮಾಡ್ದಂಗೆ ಕಪಾಲ್ ಕೊಡಿದಲ್ಲ ಸರ್. ಮಕ್ ಮಖ ಮೋಕ್ಷ ಅಂದ್ರೆ ಕಪಾಲ್ ಕೊಡಿದಲ್ಲ, ಮಖ ಮೋಕ್ಷ ಅವರೇ ತಿಳ್ಕೋಬೇಕು. ಆ ವ್ಯಕ್ತಿ
ಏನು ಈ ಬೆಟ್ಟಿಂಗ್ ಎಲ್ಲ ನಡೀತಾ ಇದೆ ಏನ್ ಜೋರಾಗಿ, ಇವರೇ ಗೆಲ್ತಾರೆ ಅವ್ರು ಗೆಲ್ತಾರೆ ಅಂತ?
ಸರ್, ಉಳ್ಳವರು ಮಾಡ್ಕೋತಾರೆ ಸರ್, ನಮ್ಗೆ ಯಾಕೆ ಸರ್? ನಾವು ಒಬ್ಬ ಆರ್ಡಿನರಿ ಕಾರ್ಯಕರ್ತ, ವೋಟರು ಅಷ್ಟೇ.
ಅಷ್ಟೇ. ನಿಖಿಲ್ ಗೆಲ್ತಾರೆ ಹಾಗಾದ್ರೆ?
ನಿಖಿಲ್ ಗೆಲ್ತಾರೆ ಸರ್, ಹಂಡ್ರೆಡ್ ಪರ್ಸೆಂಟು.
ಸರ್, ಯಾರು ಗೆಲ್ತಾರೆ ನಿಮ್ ಪ್ರಕಾರ?
ಸರ್, ದೇವೇಗೌಡರು ಅಣಕಟ್ಟು ಕಟ್ಸವ್ರೆ, ಎಲ್ಲನೂ ಮಾಡೋರು, ಒಳ್ಳೊಳ್ಳೆ ಕೆಲಸ ಮಾಡೋರು. ಆಗ ಹಳೆ ತಲೆ ಅಂದರೆ ಏನಪ್ಪ ಅಂತ ಅಂದ್ರೆ ಅವ್ರನ್ನ ನಾವು ಅವ್ರು ಇದು ಮಾಡ್ಕೋಬೇಕು. ಯಾಕೆಂದ್ರೆ ಇವತ್ತು ನಿನ್ನೆ ಮೊನ್ನೆ ಬಂದವ್ರಿಗೆ ಈ ಪಕ್ಷ ಆ ಪಕ್ಷ ಅಂತ ಇದು ಮಾಡ್ತಾರೆ. ನಾವು ನಾವು ಬುದ್ಧಿ ಕಾಣುತ್ತೆ ಅಂದ್ರೆ ಇಪ್ಪತ್ತೈದು ವರ್ಷದಿಂದ ನಾವು ದೇವೇಗೌಡರು ಇದಕ್ಕೆ ದಳದಲ್ಲೇ ಇರೋದು. ನಾವು ಆ ಪಕ್ಷ ಈ ಪಕ್ಷಕ್ಕೆ ಹೋಗಲಿಲ್ಲ. ಅಂದ್ರೆ ಏನು ಯಾರೇ ಏನೇ ಕೊಡಲಿ, ಏನೇ ಇದು ಮಾಡಲಿ, ನಾವು ಇನ್ನೊಂದಿಗೆ ಅತ್ತಾಗಿತ್ತಾಗೆ ಅಂತ ನಾವು ಇದು ಮಾಡಲಿಲ್ಲ. ನಾವು ರೈತರು ಎರಡು ಮೂರು ಸತ ಸಾಲ ಅದು ಇದು ಎಲ್ಲ ಮನ್ನಾ ಮಾಡೋರು. ನಮಗೆ ಜಮೀನು ಪಮೀನು ಹೆಚ್ಚಿಗೆ ಇಲ್ಲ. ಬೇರೆ ಏನೋ ಏನೇ ಇದ್ರೂ ಅವ್ರಿಂದ ನಮಗೆ ಒಂದು ಸ್ವಲ್ಪ ಡೇರಿ ಇದು ಕಡೆಯಿಂದ ಸಾಲ ಆಗಿರ್ಬೋದು, ಇನ್ನೊಂದು ಆಗಿರ್ಬೋದು, ಅವರು ಭಾಗಿಯಾಗಿದ್ದಾರೆ. ಅದು ಬಿಟ್ಟು ತಿರ್ಗಾ ನಿಖಿಲು ಅಂತ ಅಂದರೆ ಅವರು ಅಂತ ಅಂದರೆ ರಾಮನಗರ ಜಿಲ್ಲೆಯಲ್ಲಿ ಚನ್ನಪಟ್ಟಣದಲ್ಲಿ ಎರಡು ಸತ ಸೋತವ್ರೆ. ಇದಪ್ಪ ಅವರೇ ಬರಬೇಕು ಅಂತ ನಾವು ಕೇಳ್ಕೊತೇವೆ, ಅವ್ರು ಬರಬೇಕು.
ಸಾಹೇಬ್ರೆ, ಎಲ್ಲಿಂದ ಬಂದಿದ್ ನೀವು?
ಕೊಯಂಬತ್ತೂರಿಂದ.
ಕೊಯಮತ್ತೂರು. ನಿಮ್ಮ ಊರು ಯಾವುದು?
ಕುಳ್ಳೂರಿಯ.
ಇದೇ ಓಟ್ ಹಾಕಕ್ ಬಂದಿದ್ರಾ?
ಓಟ್ ಹಾಕಕ್ಕೆ ಬಂದಿದ್ದ.
ಯಾರ ಸಲುವಾಗಿ ಬಂದಿದ್ರಿ?
ಯೋಗೇಶ್ವರಂಗೆ ಹಾಕು ಅಂತ.
ದುಡ್ಡು ಏನಾದ್ರು ಕೊಟ್ರಾ?
ನಮ್ಗೆ ಗೊತ್ತಿಲ್ಲ, ಮನೆಯವ್ರು ಕೊಟ್ಟವ್ರೆ. ನಾವು ಜಾಲಿಗೆ ಓಟ್ ಹಾಕ್ಬಿಟ್ಟು ಬಂದ. ನಾಳೆಗೆ ಹೋಯ್ತೇವೆ ಊರಿಗೆ.
ಅಲ್ಲೇನ್ ಮಾಡ್ತೀರಾ?
ಅಲ್ಲಿ ಚೈನ್ ಕೆಲಸ ಮಾಡ್ತೇವೆ.
ಎಷ್ಟು ವರ್ಷ ಆಯ್ತು ಬಿಟ್ಟು?
ಇಲ್ಲೇ ಹದಿನೆಂಟು ವರ್ಷ ಆಯ್ತು ಅಲ್ಲಿ ಹೋಗಿ.
ಹೌದಾ? ಓಟ್ ಹಾಕಕ್ಕಷ್ಟೇ ಬರ್ತೀರಾ ಇಲ್ಲಿ?
ಓಟ್ ಹಾಕಿ ಬರ್ತೀವಿ, ಹಬ್ಬ ಹುಣ್ಣಿಮೆಗೆ ಬರ್ತೀವಿ, ಉಗಾದಿಗೆ ದೀಪಾವಳಿಗೆ ಬರ್ತೀವಿ ಇಲ್ಲಿಗೆ. ಒಂದು ವಾರ ಹದಿನೈದು ದಿವಸ ಇದ್ಬಿಟ್ಟು ಹೋಯ್ತೀನಿ.
ಎಷ್ಟು ಕೊಟ್ರಂತೆ ಮನೇಲಿ?
ಮನೇಲಿ ಕೇಳಕ್ಕಿಲ್ಲ ನಾನು, ಇನ್ನೂ ಕೇಳಕ್ಕೆ ಇಲ್ಲ.
ಅಲ್ಲಿಂದ ಖರ್ಚು ಹಾಕೊಂಡ್ ಬಂದಿದ್ದೀರಾ?
ನಮ್ಮ ಬಾಂಬೆದು ಅಂಗಡಿ ಅವನ ಬಚ್ಚ ಖರ್ಚಾಕ ಬರ್ತೀವಿ ಊರಿಗೆ. ನಮ್ಮ ನಮ್ಮ ಅತ್ತೆದ್ರು ನೋಡಿಕೆ, ನಮ್ಮ ಅತ್ತೆದ್ರದ್ದು ಇದೆ ಊರು. ಏನು
ಸೂಪರ್ ರೀ, ನೀವು ನಿಮ್ಮ ದುಡ್ಡಲ್ಲೇ ಇಲ್ಲಿ ಖರ್ಚು ಹಾಕೊಂಡ್ ಬರ್ತೀರಾ, ಮತ್ತೆ ಇಲ್ಲಿಂದ ಹೋಗ್ತೀರಾ, ಅದು ಓಟ್ ಹಾಕಕ್ಕೆ.
ಓಟ್ ಹಾಕಿ ಬರಬೇಕಲ್ಲ, ಇನ್ನೇ ಅದಕ್ಕೆ ಓಟ್ ಹಾಕ್ಬಿಟ್ಟು ನಮ್ಮದೇ ಹೋಮ ಸಂತೋಷ. ಹಬ್ಬ ಹುಣ್ಣಿಮೆ ಮಾಡು, ಹಬ್ಬ ಮಾಡ್ದೋ ಇಲ್ಲಿ ಜಾಲಿಯಾಗ ಹಬ್ಬ ಮಾಡ್ದೋ ಹೋಯ್ತಾವೆ ಸಂತೋಷಾಗ.
ಯಾರು ಗೆಲ್ಬೇಕು ನಿಮ್ಗೆ?
ಯೋಗೇಶ್ಪುರ.
ಯಾಕೆ ಯೋಗೇಶ್ವರ್ ಗೆಲ್ಬೇಕು?
ಅವ ಎಲ್ಲ ಕಡೆ ನೀರಿಗೂ ಕೆರೆ ಗೀರಿಗೆಲ್ಲ ನೀರು ತುಂಬಿಸ್ತಾನೆ, ಜನಗಳಿಗೆಲ್ಲ ಸೈಟ್ ಕೊಟ್ಟವ್ ನಮಗೆ, ಎಲ್ಲ ಕಡೆ ಮಾಡವನೆ. ಇನ್ನೂ ಮನೆ ಕಟ್ಟಕ್ಕಿಲ್ಲ, ಸೈಟ್ ಕೊಟ್ಟವ್ರೆ, ಸೈಟ್ ಹಂಚವ್ರೆ ಗದ್ದೆ ಬೇಲೆಯಲ್ಲಿ. ಇನ್ನು ಮನೆ ಮನೆ ಕಟ್ಕೊಡ್ತೀನಿ ಗೆದ್ದ ಮೇಲೆ ಅಂತ ಹೇಳವ್ರೆ. ಕಟ್ಕೊಟ್ರೆ ಸಂತೋಷನೇ ನಮ್ಗೆ, ಬಡವ್ರಿಗೆ. ಬಡವ ನಾನು, ಇಷ್ಟಾಗಲ ಜಾಗ ಅದೇ ನಮ್ಮಪ್ಪನ ಜಾಗ ಅಲ್ಲಿ ಸೈಟಲ್ಲಿ, ಇನ್ನೂ ಮನೆ ಕಟ್ಟಕ್ಕಿಲ್ಲ ನಾನು.
ಅದೇ ನೀವು ಅವ್ರಿಗೆ ಏನಾದ್ರು ಗೆದ್ರೆ ನೀವು ಮನೆ ಕಟ್ಟಿಸ್ಕೊಡಿ.
ಮನೆ ಕಟ್ಕೊಡ್ತೀನಿ ಅಂತ ಹೇಳವ್ರೆ. ಹಾಂ, ನಂಬಿಕೆ ಅದ, ಗೆಲ್ತಾರೆ ಅಂತ, ಕಟ್ಸ್ಕೊಡ್ತಾರೆ ಅಂತ.
ನಂಬಿಕೆ ಇದೆ ನಿಮ್ಗೆ?
ಈ ರೋಡು ಮಾಡ್ತಾರೆ, ಡಬಲ್ ರೋಡ್ ಮಾಡ್ಕೊಡ್ತೀನಿ ಅಂತ ಹೇಳವ್ರೆ. ಇದು ಬಸವೈಕೆ ಇತ್ತಿಂದ ಡಬಲ್ ರೋಡ್ ಮಾಡ್ಕೊಡ್ತೀನಿ, ನಿಮ್ಗೆ ಏನೇನು ಸೌಕರ್ಯ ಬೇಕು ಎಲ್ಲ ಮಾಡ್ಕೊಡ್ತೀನಿ ಅಂತ ಹೇಳ. ದೇವಸ್ಥಾನಕ್ಕೆಲ್ಲ ದುಡ್ಡು ಕೊಟ್ಬಿಟ್ಟು ಹೋಗವ್ರೆ, ಎಲ್ಕ ಎರಡು ಎರಡು ಸಾವಿರ ರೂಪಾಯಿ, ಎರಡು ಎರಡು ಲಕ್ಷವ ದೇವಸ್ಥಾನಕ್ಕೆ ದೇವಸ್ಥಾನ ಕಟ್ಟಿ ಅಂತ. ಆ ಛತ್ರಕ್ಕೆ ಅಲ್ಲೂ ಹಸಿ ಕೊಟ್ಟವ್ರೆ, ಛತ್ರಕ್ಕೆ ಮಾಡಿಸ್ತಾವೆ, ಅವರೇ ರೆಡಿ ಮಾಡಿಸ್ತಾವೆ, ಮೇಡಮ್ ದುಡ್ಡು ಕೊಟ್ಬಿಟ್ಟವ್ರೆ, ರೆಡಿ ಮಾಡ್ತಾವ್ರೆ.
ಅನುಕೂಲಾಗಿ ಮಾಡ್ತಾವ್ರೆ ಅವ್ರಿಗೆ. ಆಗಲೇ ಒಂದು ಸತಿ ಎರಡು ಸತಿ ಗೆಲ್ಸಿ ಗೆಲ್ಸಿವೆ, ಒಂದು ಎರಡು ಸತಿ ಸೋತಿಸ್ಬಿಟ್ಟಿವೆ. ಕೈ ಎತ್ಬಿಟ್ರು ಎಲ್ಲ ಊರವ್ರು. ನಮ್ಮೂರು ಗೆಲ್ತು ಓಟ್ ಹಾಕಿದ್ರು, ಬೇರೆ ಊರಲ್ಲೂ ಕೈ ಎತ್ಬಿಟ್ರು. ಏನು ಮಾಡಿಕೋದು? ಈ ವರ್ಷ ನಮ್ಗೆ ಗೆಲ್ಸ್ಕೊಟ್ಬಿಡಿ, ಈ ವರ್ಷನೂ ನಿಮ್ಗೇನು ಬೇಕಾದ್ರೆ ಮಾಡ್ಕೊಡ್ತೀವಿ ಅಂತಾರೆ, ಮಾಡಿಕೊಡ್ತಾರೆ ಅಷ್ಟೇ.
ಏನ್ ಸರ್ ನಿಮ್ಮ ಹೆಸರು?
ಚಂದ್ರಶೇಖರ್ ಅರಸು.
ಅರಸು ಅವರೇ, ಏನಾಗುತ್ತೆ ಈ ಸಾರಿ ಯಾರಾಗ್ತಾರೆ ಅರಸ ನಿಮ್ಮ ಕ್ಷೇತ್ರಕ್ಕೆ?
ನಮ್ಮ ಕ್ಷೇತ್ರಕ್ಕೆ nikhilkumaraswamy ಪಕ್ಕ.
ಹೌದಾ? ಪಕ್ಕ ಹೆಂಗ್ ಹೇಳ್ತೀರಿ?
ನಮ್ಮ ಯದುವೀರ್ ಒಡೆಯರ್ ಅವ್ರ ಬಗ್ಗೆ ಏನಾದ್ರು ಹಾಕಿದ್ದೀವಿ, ಅವ್ರ ಅಭಿಮಾನಕಾರು ಹಾಕಿದ್ದೀವಿ.
cpyogeshwar ನೀರೆಲ್ಲ ಕೊಟ್ಟಿದ್ದೀನಿ ಅಂತಾರೆ.
cpyogeshwar ಊರು ಪಕ್ಕದವರೇ, ಆದರೂ ಈ ಬಗ್ಗೆ ನಮಗೆ ಮುಸ್ಲಿಮ್ಸ್ ರಾಜ್ಯ ಆಗ್ಬಿಡ್ತದೆ ಅದು. ಅದರಿಂದ
ಹೌದಾ? ಹೆಂಗೆ ಹೆಂಗೆ
ಅದು ನೋಡಿದ್ದೀನಿ ನಾನು ಅರವತ್ತು ವರ್ಷದಿಂದ, ಬರೀ ಅವರೆಲ್ಲ ಅವ್ರ ಕಡೆನೇ ಜಾಸ್ತಿ.
ಅಂದ್ರೆ ಕಾಂಗ್ರೆಸ್ ವೋಟ್ ಮಾಡಿದ್ರೆ ಮುಸ್ಲಿಂ ರಾಜ್ಯ ಆಗುತ್ತಾ?
ಮುಸ್ಲಿಂ ರಾಜ್ಯನೇ ಅದು, ಎಲ್ಲ ಮುಸ್ಲಿಮ್ಗೆ ಜಾಸ್ತಿ ಅಭಿಮಾನ ಅವರು.
ಯಾಕೆ ಹಂಗೆ ಯಾಕೆ ಹಂಗೆ ಇವರು?
ಅದೇನು ಅವ್ರು ಅವ್ರ ಕಡೆ ಹೋಲಿಸ್ತಾರೆ, ಅವರು ಅಂದ್ರೆ ಇಷ್ಟ ಇರ್ಬೋದು ಅವ್ರಿಗೆ.
ನಿಮಗೆ ಯಾರು ಇಷ್ಟ?
ನಮಗೆ nikhilkumaraswamy ಇಷ್ಟ, ಬಿ ಜೆ ಪಿ ಆಗಿರ್ಬೋದು. ನಾವು ಸ್ವಲ್ಪ ಉಸಿರಾಡ್ಬೇಕಾದ್ರೆ ಮೋದಿ ಇದರಿಂದ
ಫುಲ್ ದುಡ್ಡೆಲ್ಲ ಕೊಟ್ರಂತಲ್ರಿ ಸರ್?
ದುಡ್ಡೆಲ್ಲ ನಾವೇನು ಇಸ್ಕೊಳ್ಳಿಲ್ಲ.
ಎಲ್ಲ ಊರಿಗೆಲ್ಲ ಹಂಚಿದಾರಂತೆ.
ಊರಿಗೆಲ್ಲ ಹಂಚಿದ್ದಾರೆ. ಕೆಲವರು ದುಡ್ಡು ಆಸೆ ಪಡ್ತಾರೆ, ಕೆಲವರು ದುಡ್ಡು ಆಸೆ ಇಲ್ಲ, ಕೆಲವರು ಅಭಿಮಾನಕ್ಕೋಸ್ಕರ ಹಾಕ್ತಾರೆ. ಈಗ ನಾವೆಲ್ಲ ಯಾರು ದುಡ್ಡಲ್ಲಿ ಕೈ ಚಾಚೋದು, ಯಾಕಂದ್ರೆ ಎಲ್ಲ ಗೊತ್ತಿರೋರು. ನಾನು ವ್ಯಾಪಾರಸ್ಥ, ನಾನು ವ್ಯಾಪಾರಿ ಆದ್ಮೇಲೆ ಕೈ ಚಾಚೋದಿಲ್ಲ. ಬೇಕಾದ್ರೆ ಹೆಂಗಸ್ರಿಗೆ ಕೊಟ್ಬಿಟ್ಟು ಹೊರಟಾಯ್ತಾರೆ ಅಷ್ಟೇ. ನನ್ನ ಇದು ಗೊತ್ತ ಅವ್ರಿಗೆ.
ನೋಡಿ, ಈಗ ದುಡ್ಡು ಕೊಟ್ಟು ಓಟ್ ಹಾಕಿಸ್ಕೊಂಡಿದ್ದಾರೆ. ಇವರಿಂದ ಏನ್ ಏನ್ ನಿರೀಕ್ಷೆ ಮಾಡಕ್ ಸಾಧ್ಯ ನೀವೆಲ್ಲ? ಏನ್ ಏನ್ ಕೆಲಸ ಮಾಡ್ತಾರ ಅವ್ರು ನಿಮ್ಗೆ?
ಏನು ಮಾಡ್ತಾರೆ, ನಮ್ಮ ದುಡ್ಡನ್ನ ನಮಗೆ ಕೊಟ್ಟಿರ್ತಾರೆ, ಅದೇ ಮಾಡುವ ತಳಿ ಮೇಲೆ ಅದು ಜಾಸ್ತಿ ನಮ್ಮ ಜೀವನ ಮುಗ್ದೋಯ್ತಾ, ಮಿಕ್ಕಿದ್ರೆಲ್ಲ ಟ್ಯಾಕ್ಸ್ ಅಂತ ಇಂತ ಮತ್ತೊಂದು ಮಗದೊಂದು ಜಾ ಜಾಸ್ತಿ ಮಾಡ್ತಾರೆ.
ಅದೇ ಎರಡ್ ಸಾವಿರ ಕೊಟ್ಬಿಟ್ರೆ ಮುಗೀತಾ ಹಾಗಾದ್ರೆ? ಮತ್ತೆ ಮಾಡ್ತಾರೆ.
ಹತ್ತು ರೂಪಾಯಿ ಕೊಟ್ಟರೆ ಅವರು ನೂರು ರೂಪಾಯಿ ಎಣಿಸ್ಕೋತಾರೆ, ಸಾವಿರ ರೂಪಾಯಿ ಕೊಟ್ಟರೆ ಹತ್ತು ಸಾವಿರ ತ ಲಾಭ ತಗೋತಾರೆ.
ಹೆಂಗಸರು ಕೊಡ್ತಾವ್ರೆ ಮಾತಾಡಿ.
ಇವ್ರಿಗೆ ತಿಳುವಳಿಕೆ ಇಲ್ಲ ಕೆಲವ್ರಿಗೆ.
ಅದೇ ನೋಡಿ, ಇವಾಗ ನಿಮ್ಗೆ ಎರಡ್ ಸಾವಿರ ಕೊಟ್ಟಿರ್ತಾರೆ, ನೀವು ಹೋಗಿ ಇನ್ನು ನಮ್ಗೆ ಸಮಸ್ಯೆಗಳಿದೆ, ಶಾಲೆ ಇಲ್ಲ ಊರಲ್ಲಿ, ಆಸ್ಪತ್ರೆ ಇಲ್ಲ ಅಂದಾಗ ದುಡ್ಡು ಕೊಟ್ಟಿದೀವಿ, ನಿಮ್ಗೆ ಯಾಕೆ ಮಾಡ್ಬೇಕು ನಾವು ಅಂತಾರೆ.
ಏ ದುಡ್ಡು ಕೊಟ್ಟಿದ್ದೀವಿ, ದುಡ್ಡು ಕೊಟ್ಟಿದ್ದೀನಿ ಹೋಗಿ ನಿನ್ಗೇನು ಮಾಡಬೇಕಾಗಿರೋದು, ದುಡ್ಡು ತಗೊಂಡಿದ್ದೀಯ ಹಾಕಿದೀಯ, ಅವಾಗೇನು ಗೇಟಿಂದ ಆಚೆ ಇರು ಅಂತಾರೆ.
ಹೌದ್ ಮತ್ತೆ
ಇವಾಗ ಬೇಕು ಅಂದಾಗ ನಮ್ಮ ಕೈ ಮುಗಿಗೆ ಬರ್ತಾರೆ. ನಾವು ಅವ್ರ ಬಗ್ಗೆ ಹೋಗ್ಬೋದು ಗೇಟಿಂದ ಆಚೆ. ನಾ ಇದೆ ಎಚ್ಚರಿಕೆ,
ಕರೆಕ್ಟ್.
ಸುಮಾರು ಗೇಟ್ಗಳು ನೋಡಿದ್ದೀನಿ ಹಿಂದೆ ಅಷ್ಟೇ.
ಮತ್ತೆ ಹೆಂಗೀಗ ಕತೆ ಮುಂದೆ?
ಮುಂದೆ ನಿಖಿಲ್ ಕುಮಾರಸ್ವಾಮಿ ಬರೀ ಸುಮಾರು ಅದು ಅವಳಿ ನಗರ ಮಾಡ್ತಾರಂತೆ, ರಾಮನಗರ ಮತ್ತು channapatna ಮತ್ತು ಏನೇನೋ ಫ್ಯಾಕ್ಟ್ರಿಗಳು ಅವು ಇವು ಅಭಿಮಾನಿ ಅವರು ರೈತರ ಪಕ್ಕ ಅವ್ರು ಪರವಾಗಿಲ್ಲ ಕುಮಾರಸ್ವಾಮಿ ಅವರು. ನಾವಿಂದಲೇ ಯೋಗೇಶ್ಗೆ ಆಗ್ತಿದ್ದು, ಅವ್ರು ಎಲ್ಲಿ ಆ ಕಡೆ ಈ ಕಡೆ ನೆಗೆದಾಡಿದ್ರು ಬಿ ಜೆ ಪಿ ಅವರು ಇನ್ನೂ ಸ್ವಲ್ಪ ಅಭಿಮಾನ ಇರೋದು ನಮಗೆ.
ಏನ್ ಬೆಟ್ಟಿಂಗ್ ಎಲ್ಲ ಜೋರಾಗಿ ನಡೀತಿದೆ ಅಂತೆ,
ಬೆಟ್ಟಿಂಗ್ ನಡೀಲಿ ಬನ್ನಿ, ಇರೋರು ಕಟ್ಕೊಂಡು ಮಾ ಇದು ಮಾಡಲಿ.
ಯಾರು ಗೆಲ್ಬೋದಂತೀರಿ?
ನಮ್ಮದು ನಿಖಿಲ್ ಕುಮಾರಸ್ವಾಮಿನೇ ನೂರಕ್ಕೆ ನೂರು ಪರ್ಸೆಂಟ್, ನೂರಕ್ಕೆ ನೂರ ಇಪ್ಪತ್ತೈದು ಹೇಳಿ.
ಹೌದಾ? ನಿಮ್ಮ ಹೆಸರು?
ನರಸಿಂಹರಾಜ ಅರಸು ಅಂತೇಳಿ.
ಓ, ಅರಸು ಅವರು. ಮತ್ತೆ ಯಾರ ಅರಸರ ಯಾರ ಅರಸ ಮಾಡ್ಬೇಕು ಅನ್ಕೊಂಡಿದ್ದೀರಿ ನಿಮ್ಮ ಕ್ಷೇತ್ರಕ್ಕೆ?
ನಾವು ಯೋಗೇಶ್ವರು
ಯಾಕೆ?
ಸ್ಥಳೀಕರು, ನಮ್ಮ ತಾಲೂಕ್ನವರು, ನಮ್ಮ ಪಕ್ಕದೂರವರು, ಹಂಗಾಗಿ ಯೋಗೇಶ್ವರನ ಗೆಲ್ಸ್ಬೇಕು ಅನ್ಕೊಂಡಿದ್ದೀವಿ.
ಏನು ಸಿಕ್ಕಾಪಟ್ಟೆ ದುಡ್ಡೆಲ್ಲ ಹಂಚಿಕೆ ಮಾಡಿದ್ರಂತೆ?
ದುಡ್ಡು ಹಂಚಿಕೆ ಎರಡು ಪಕ್ಷದವ್ರು ಹಂಚಿರ್ತಾರೆ, ಒಂದೇ ಪಕ್ಷದವ್ರು ಏನು ಹಂಚಿರಲ್ಲ. ಅವರು ಹಂಚಿರ್ತಾರೆ, ಇವರು ಹಂಚಿರ್ತಾರೆ. ಹಾಗಾಗಿ ಅದು ಸಾಮಾನ್ಯ. ಎಲೆಕ್ಷನ್ ಅಂದಮೇಲೆ ಅದು ಸಾಮಾನ್ಯ.
ದುಡ್ಡು ತಗೊಂಡು ವೋಟ್ ಮಾಡ್ಬೋದು.
ತೊಗೊಂಡು ಓಟ್ ಮಾಡೋದು ಬಿಡೋದು ಜನಗಳಿಗೆ ಸೇರಿದ್ದು, ಹಂಚೋದು ಬಿಡೋದು ಸೇ ಹಂಚಿರೋದು ಎರಡು ಪಕ್ಷದವ್ರು ಹಂಚಿರ್ತಾರೆ.
ಒಳ್ಳೇದಾ ದುಡ್ಡು ಹಂಚೋದು? ಒಳ್ಳೇದಾ?
ದುಡ್ಡು ಹಂಚೋದು ಒಳ್ಳೇದಲ್ಲ, ಕೆಟ್ಟದ್ದೇನೆ. ಆದ್ರೆ ಏನು ಮಾಡೋಕ್ಕಾಗಲ್ಲ, ಎಲೆಕ್ಷನ್ ಅಂದಮೇಲೆ ಖರ್ಚು ಮಾಡಲೇಬೇಕು.
ಈಗ ನಾವು ದುಡ್ಡು ಇಸ್ಕೊಂಡಿರ್ತೀವಿ, ವೋಟ್ ಹಾಕ್ತಾರೆ, ವೋಟ್ ಹಾಕ್ತೀರಿ, ಆ ವೋಟ್ ಹಾಕಿಸ್ಕೊಳ್ತಾರೆ. ಅದಾದ್ಮೇಲೆ ನೀವು ಸಮಸ್ಯೆ ಅಂತ ಹೋದಾಗ ನಾವು ದುಡ್ಡು ಕೊಟ್ಟಿದೀವಪ್ಪ ಅಂತ ಹೇಳಿ ಕಳಿಸ್ತಾರೆ. ಏನ್ ಮಾಡ್ತೀರಿ ಅವಾಗ?
ದುಡ್ಡು ಕೊಟ್ಟಿರೋದಕ್ಕೂ ಇದಕ್ಕೂ ಸಂಬಂಧ ಬರಲ್ಲ. ಅವ್ರ ತ ಸ್ಥಳೀಯವಾಗಿ ಎಮ್ ಎಲ್ ಎ ಆಗಿರ್ತಾರೆ, ಇನ್ನೊಂದು ಆಗಿರ್ತಾರೆ ಅಂದಾಗ ಅವ್ರು ಮಾಡಲೇಬೇಕು. ಕೆಲಸ ಕಾಮಗಾರಿ ಏನದೆ ಸಾರ್ವಜನಿಕವಾಗಿ ಅವ್ರು ಕೆಲಸ ಮಾಡಲೇಬೇಕು. ದುಡ್ಡುಗೋಸ್ಕರ ದುಡ್ಡು ಕೊಟ್ಟಿದ್ದೀವಿ ಅಂದವೆಲ್ಲ ಬರಲ್ಲ, ಮಾಡಲೇಬೇಕು. ಅವ್ರು ಸ್ಥಳೀಯವಾಗಿ ಅವ್ರೇನು ಎಮ್ ಎಲ್ ಎಗೆ ಅವ್ರಿಗೆ ಅವ್ರಿಗೆ ಒಂದು ಇದಿರುತ್ತೆ, ಅವ್ರು ಮಾಡಲೇಬೇಕು. ಗ್ರಾಮ ಪಂಚಾಯತಿಲಿ ಗೆದ್ದಿದ್ರು ಗ್ರಾಮ ಪಂಚಾಯತ್ ಮೆಂಬರ್ ನಾವು ದುಡ್ಡು ಕೊಟ್ಟಿದ್ದೀವಿ ಅನ್ನೋಕ್ಕಾಗಲ್ಲ. ನಾವು ಬಂದಿರೋದು ಜನಸೇವೆ ಮಾಡೋಕ್ಕೆ, ಜನಸೇವೆ ಮಾಡಲೇಬೇಕು.
ನೋಡಿ, ಅಷ್ಟು ದುಡ್ಡು ಕೊಡ್ತಾರೆ ಅಂತ ಅಂದ್ರೆ ಎಲ್ಲಿಂದ ತಂದಿರ್ತಾರೆ ಅಂತ ಏನಾದ್ರು ಅಂದಾಜು ಇದೆಯಾ ನಿಮ್ಗೆ? ಎಷ್ಟು ಲೂಟಿ ಮಾಡಿರ್ಬೇಕು ನಿಮ್ಮನ್ನ ಅವರು?
ಸರ್, ಹಂಗೆ ಹೇಳಕ್ ಹೋದ್ರೆ ಒಂದೇ ಪಕ್ಷದವ್ರು ಏನು ಲೂಟಿ ಮಾಡ್ಕೊಂಬಂದಿರೋದೇ, ಯೋಗೇಶ್ವರ ಲೂಟಿ ಮಾಡ್ಕೊಂಬಂದು ಹಂಚಿರ್ತಾರೆ, ನಿಖಿಲ್ ಲೂಟಿ ಮಾಡ್ಕೊಂಬಂದು ಹಂಚಿರ್ತಾರೆ ಅಂದಂಗೆ ಬರಲ್ಲ. ಅವ್ರು ಎಲ್ಲಿಂದ ತಂದಿರ್ತಾರೆ ಇನ್ನು ಅವ್ರ ಸ್ವಂತ ಬ- ಬಂಡವಾಳನೇ ಹಾಕಿರ್ಬೋದು. ಲೂಟಿ ಮಾಡೋದಕ್ಕಿಂತ ಅವ್ರ ಮನೆ ದುಡ್ಡನ್ನೇ ತಂದು ಹಾಕಿರ್ಬೋದು. ಮನೆ ದುಡ್ಡನ್ನ ಗೆಲ್ಬೇಕು ಅಂತಂದಾಗ ಸಹಜ ಅಲ್ವಾ ಸರ್?
ಪಾಸಿಟಿವ್ ರೀ ನೀವು.
ಹ್ಞೂ, ಏನೇ ಆದ್ರೂ ನಾವು ಯೋಗೇಶ್ವರ್ ಗೆಲ್ಲಿಸ್ತೀವಿ, ಗೆಲ್ಸೇ ಗೆಲ್ಲಿಸ್ತೀವಿ.
ಹಿಂಗೆಲ್ಲ ಜೋರಿದೆ ಅಂತ ನಿಮ್ ಕಡೆ?
ಬೆಡ್ಡಿಂಗ್ ಇನ್ನೂ ಏನೂ ನಡೀತಾ ಇಲ್ಲ. ಕಟ್ಟೋರು ಇದ್ರೆ ಕಟ್ತಾರೆ, ದುಡ್ಡು ಇರೋರು ಕಟ್ತಾರೆ.
ಯಾರ ಪರವಾಗಿ ಜಾಸ್ತಿ ಆಗ್ಬೋದು?
ನಮ್ಮೂರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಯೋಗೇಶ್ವರ್ಗೆ ಲೀಡ್ ಆಗುತ್ತೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.